ಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪಂಚಾಯಿತಿಯ PDOರಾದಂತಹ ಶ್ರೀಯುತ ಮಂಜುನಾಥ್ರವರೇ, ಸಮನ್ವಯ ಅಧಿಕಾರಿಗಳಂತಹ ಶ್ರೀಮತಿ ಲೀಲಾವತಿಯವರೇ ಹಾಗೂ ಡಮರುಗ ರಂಗನಾಟಕವನ್ನ, ಬೀದಿ ನಾಟಕವನ್ನ ಮಾಡೋದಕ್ಕೆ ಬಂದಿರುವಂತಹ ಉಸ್ತುವಾರಿಯವರೇ ಹಾಗೂ ವೇದಿಕೆ ಮೇಲಿರುವಂತಹ ಹಿರಿಯರೇ ಹಾಗೂ ಗ್ರಾಮಸ್ಥರೇ, ಇವತ್ತು ಬೀದಿ ನಾಟಕದ ಮೂಲಕ
ಸಿದ್ಧ ಹೊಳೀರ ಅವಳಿಗೆ.
ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸುವಂತಹ ಕೊರೋನಾ ಎಂಬ ಮಹಾಮಾರಿಯನ್ನ ಕುರಿತು ನಾಟಕದ ಮೂಲಕ ಅರಿವನ್ನ ಮೂಡಿಸುವಂತಹ ಒಂದು ಕಾರ್ಯಕ್ರಮ. ನಾವು ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಪ್ರಯೋಗಗಳನ್ನು ಮಾಡ್ತೇವೆ. ಕಾರಣ ಏನಂದ್ರೆ, ಪ್ರಯೋಗಗಳನ್ನು ಮಾಡಿದಾಗ ಅದು ಮನಸ್ಸಿನ ಮೇಲೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ, ಹೆಚ್ಚು ಮನಸ್ಸಿನಲ್ಲಿ ಉಳಿಯುತ್ತೆ ಅನ್ನೋ ಕಾರಣಕ್ಕಾಗಿ. ಇಲ್ಲಿ ತುಂಬಾ ಚೆನ್ನಾಗಿದೆ ಜಾನಪದ ನಾಟಕ ಕಲಾ ಪ್ರದರ್ಶನ. ಈ ಜಾನಪದ ಅನ್ನೋದು ಒಬ್ಬರ ಬಾಯಿಂದ ಮತ್ತೊಬ್ಬರಿಗೆ ಬರುವಂಥದ್ದು. ಹಿಂದೆ ಒಬ್ಬಳ ತಾಯಿ ತನ್ನ ಮಗುವನ್ನ ಆಡಿಸ್ಬೇಕಾದ್ರೆ ಲಾಲಿಯನ್ನ ಆಡ್ತಾ ಇದ್ಲು, ರಾಗಿಯನ್ನ ಬೀಸುವಾಗ ಬೀಸುವ ಪದವನ್ನ ಆಡ್ತಾ ಇದ್ರು, ಭತ್ತವನ್ನ ಕುಟ್ಟುವಾಗ ಭತ್ತ ಕುಟ್ಟುವ ಹಾಡನ್ನ ಆಡ್ತಾ ಇದ್ರು, ಸೋಬಾನೆ ಪದಗಳನ್ನ ಕೇಳಿದೇವೆ. ಯಾವುದೋ ರೈತ ಹೊಲದಲ್ಲಿ ಉಳುವಂತ ಸಂದರ್ಭದಲ್ಲಿ ಒಂದು ತನ್ನ ಬಾಯಿಯಿಂದ ಬಂದಂತಹ ಯಾವುದೋ ಒಂದು ಹಾಡನ್ನ ಗುನುಗ್ತಾ ಇದ್ರು. ಇದು ಜನರ ಬಾಯಿಂದ ಜನರಿಗೆ ಬರ್ತಾ ಬರ್ತಾ ಅದು ಜಾನಪದವಾಗ್ತು. ಅವ್ರು ಯಾರು ಕೂಡ ಓದಿ PhD ಪಡೆದಂತವರಲ್ಲ, ಅನಕ್ಷರಸ್ಥರಾದ್ರೂ ಕೂಡ ಅವರ ಬಾಯಿಂದ ಇವತ್ತಿನ ಕವಿಗಳು ಕೂಡ ಬರೆಯೋದಕ್ಕಾಗೋದಿಲ್ಲ, ಅಂತಹ ಅದ್ಭುತವಾದಂತಹ ಪದಗಳು ಬರ್ತಾ ಇದ್ವು. ಇದಕ್ಕೆಲ್ಲ ಕಾರಣ ಅಂದ್ರೆ ಅನುಭವ. ಅವತ್ತಿನ ಪರಿಸ್ಥಿತಿಗೆ ತಕ್ಕಂತೆ ಒಂದು ಜಾನಪದ ಸೃಷ್ಟಿ ಆಗ್ತಾ ಇತ್ತು. ಒಂದು ಯಕ್ಷಗಾನ ಇರಬಹುದು, ಡೊಳ್ಳು ಕುಣಿತ ಇರಬಹುದು, ಇನ್ನಿತರ ನೀವೇನೇನು ನೋಡಿದಿರಿ ಇವೆಲ್ಲ ಆ ಜಾನಪದಗಳು. ಆ ಜಾನಪದಗಳು ಸಂದರ್ಭಕ್ಕೆ ತಕ್ಕಂತೆ ಸೃಷ್ಟಿಯಾದಂಥವು. ಈಗ ಪ್ರಸ್ತುತ ಸಂದರ್ಭದಲ್ಲಿ ಈ ಕೊರೋನಾ, ನಾವು ಏನು ಕೋವಿಡ್-19, ಕೋವಿಡ್-19 ಅಂತ ನಾವೇನು ಕರಿತಾ ಇದ್ದೇವೆ, ವಿಶ್ವಸಂಸ್ಥೆ ಹೆಸರಿಟ್ಟಿರುವಂಥದ್ದು ಕೋವಿಡ್-19 ಅಂತ. ಈ ಪ್ರಸ್ತುತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೀದಿ ನಾಟಕದ ಮೂಲಕ ಜನರಿಗೆ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಹಮ್ಮಿಕೊಂಡಿದೆ. ಅದಕ್ಕೆ ನಮ್ಮ ತುಮಕೂರಿನ
ಸೀದಾ ಹಿಡ್ಕೊಬಲ್ಲ ಒಂಚೂರು.
ಬೀದಿ ಡಮರುಗ ರಂಗ ಸಂಪನ್ಮೂಲ ಕೇಂದ್ರದ ಒಂದು ಸಹಯೋಗವನ್ನು ಬಳಸಿಕೊಂಡಿದೆ.
ಕೈನ ಬಲ್ಲ.
ಇವುಗಳ ಮೂಲಕ ಜನರಿಗೆ ಒಟ್ಟಾರೆ ಅರಿವು ಮೂಡಬೇಕು. ಆ ಅರಿವು ಮೂಡಿದಂತ ಸಂದರ್ಭದಲ್ಲಿ ಜನರು ಎಚ್ಚರದಿಂದ ಇರೋದಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಧ್ಯೇಯ ಮತ್ತು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಹಳೆ ಊರಿನಲ್ಲಿ ಈ ಕೊರೋನಾಗೆ ಸಂಬಂಧಪಟ್ಟಂತಹ ಬೀದಿ ನಾಟಕವನ್ನು ಮಾಡ್ತಾ ಇದ್ದಾರೆ. ಇದು ನೀವೆಲ್ಲರೂ ಕೂಡ ವೀಕ್ಷಣೆಯನ್ನು ಮಾಡಿ ಅವರು ಆ ನಾಟಕದ ಮೂಲಕ ಹೇಳಿದಂತಹ ಏನು ನಿಮಗೆ ತಲುಪಬೇಕು ಅಂತ ವಿಚಾರಗಳಿದೆ, ಆ ವಿಚಾರಗಳನ್ನ ತಿಳ್ಕೊಂಡು ಅದನ್ನು ಅನುಸರಿಸಿ ನಾವು ಸಾಧ್ಯವಾದಷ್ಟು ಆ ಕೊರೋನಾ ಮುಕ್ತರಾಗಿ ಬದುಕೋಣ. ಯಾವುದನ್ನು ಕೂಡ ಇವತ್ತು ಅಲ್ಲಗಳೆಯುವ ಹಾಗಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಏನ್ ಮಾಡುತ್ತೆ ನೋಡೋಣ ಅಂತ ಅಂದ್ರೆ ಈ ಕೊರೋನಾ ಅನ್ನೋದು ಮತ್ತೆ ಮತ್ತೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಆಗ ಇಡೀ ಊರುಗಳಲ್ಲೇ ಲಾಕ್ಡೌನ್ ಮಾಡ್ತಾ ಇದ್ರು, ಬೀದಿ ಬೀದಿಗಳನ್ನ ಸೀಲ್ ಡೌನ್ ಮಾಡ್ತಾ ಇದ್ರು. ಆದ್ರೆ ಈಗ ಆ ವ್ಯಕ್ತಿಯನ್ನ ಹೋಮ್ ಕ್ವಾರಂಟೈನ್ ಇಡ್ತಾರೆ. ಯಾಕಂದ್ರೆ ಹೀಗೆ ಮಾಡ್ಕೊಂಡು ಹೋದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ವ್ಯತ್ಯಾಸಗಳಾಗ್ತದೆ. ನಾವು ಎಚ್ಚರದಿಂದಿರಬೇಕಷ್ಟೇ. ಆ ಎಚ್ಚರಿಕೆಯ ಬಗ್ಗೆ ಸವಿಸ್ತಾರವಾಗಿ ತಮ್ಮ ನಾಟಕದ ಮೂಲಕ ತಿಳಿಸ್ಕೊಡ್ಲಿದ್ದಾರೆ. ಅವ್ರಿಗೆ ಆ ಒಂದು ನಾಟಕದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು, ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.